ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಫೆಬ್ರವರಿ ಹದಿನಾಲ್ಕು ಚಿಕ್ಕಗಡಿಯಾರದ ಹತ್ತಿರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ನೈವೇದ್ಯಂ ವೆಜ್ ರೆಸ್ಟೋರೆಂಟ್ ಇಂದು ಉದ್ಘಾಟನೆಗೊಂಡಿತು. ಮೈಸೂರು ಕೊಡಗು ಸಂಸದರಾದ ಪ್ರತಾಪ್ ಸಿಂಹ, ಮಾಜಿ ಶಾಸಕರಾದ ಎಲ್ ನಾಗೇಂದ್ರ, ಚಿತ್ರನಟಿ ಬಿಗ್ ಬಾಸ್ ಖ್ಯಾತಿಯ ತನಿಷಾ ಕುಪ್ಪಂಡ, ನಟಿ ಸ್ವಾತಿ ರವರುಗಳು ದೀಪ ಬೆಳಗಿಸುವುದರ ಮೂಲಕ ನೂತನ ನೈವೇದ್ಯಂ ವೆಜ್ ರೆಸ್ಟೋರೆಂಟ್ ಅನ್ನು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಹರೀಶ್, ಪ್ರತಿಭಾ, ನಂಜುಂಡಸ್ವಾಮಿ, ನಟ ಅಭಿಷೇಕ್ ರಾಮದಾಸ್, ನಟಿ ಚಂದನ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಕ್ಚುಲಿ ನಾನು ಮೈಸೂರಲ್ಲಿ ಯಾವಾಗ ಬಂದಾಗೂ ನಮ್ಮ ಅತ್ತೆ ಮನೇಲೆ ಉಳ್ಕೊಳ್ಳೋದು. ಆಚೆ ಎಲ್ಲೂ ಫುಡ್ ತಿಂದಿರ್ಲಿಲ್ಲ ಮೈಸೂರಲ್ಲಿ. ಫಸ್ಟ್ ಟೈಮ್ ಮೈಸೂರಲ್ಲಿ ಆಚೆ ಹೋಟೆಲಿಗೆ ಬಂದು ಫುಡ್ ತಿಂದಿರೋದಕ್ಕೆ ಒಥೆಂಟಿಕ್ ಆಗಿ ಅಂತ ಅವರು ಹೇಳಿರೋದಂತೂ ಟ್ರೂ. ತುಂಬಾನೇ ಒಥೆಂಟಿಕ್ ಆಗಿ ಸೌತ್ ಇಂಡಿಯನ್ ಡಿಶಸ್ನ ಮಾಡಿದ್ದಾರೆ ಇವ್ರ. ನನಗೆ ತುಂಬಾ ಫೇವ್ರೆಟ್ ಅನ್ಸಿದ್ದು ಸ್ಟ್ರಾಬೆರಿ ಕೇಸರಿ ಬಾತು. ತುಂಬಾನೇ ಚೆನ್ನಾಗಿತ್ತು ಅದು. I that is my personal favourite. So Pratibha ಅಕ್ಕಂಗೆ ಮತ್ತೆ ಹರೀಶ್ ಅವರಿಗೆ ಹೋಟೆಲ್ ಓಪನ್ ಮಾಡಿರೋದಕ್ಕೆ congratulations and all the best. ಹೀಗೆ ಇನ್ನೂ ಜಾಸ್ತಿ ಬ್ರಾಂಚಸ್ ಆಗಲಿ ಅಂಡ್ ಒಳ್ಳೇದಾಗ್ಲಿ ಅವರಿಗೆ.
ನೈವೇದ್ಯಂ ಹೋಟೆಲ್ ಇದರ ಇನಾಗ್ರೇಷನ್ ನಾನು ಬಂದಿದ್ದೀನಿ. ನಾನು ಇವಾಗಷ್ಟೇ ಟೇಸ್ಟ್ ಮಾಡಿದೆ, ಫುಡ್ಡು ತುಂಬಾ ಚೆನ್ನಾಗಿದೆ. ಮೈಸೂರಿನಲ್ಲಿ ಒಂದು ಇನಾಗ್ರೇಷನ್ ಬಂದಿರೋದು ನಾನು ಇದೇ ಮೊದಲನೇ ಬಾರಿಗೆ. ಅಂಡ್ ಬಿಗ್ ಬಾಸ್ ಆದ ನಂತರ ನಾನು ಫಸ್ಟ್ ಟೈಮ್ ಬೆಂಗಳೂರು ಬಿಟ್ಟು ಆಚೆ ಬಂದಿರೋದು ಇದೇ ಮೊದಲನೇ ಬಾರಿಗೆ. ಸೊ ಮೈಸೂರಿಗೆ ಬಂದಿರೋದ್ರಿಂದ ನನಗೆ ತುಂಬಾ ಖುಷಿ ಆಗಿದೆ. ಅಂಡ್ ಬರ್ತಾನು ಒಂದಷ್ಟು ಜನರು ನನ್ನ ಹತ್ರ ಮಾತಾಡಿದ್ರು. ಇಲ್ಲೂ ಅಷ್ಟೇನೆ ಬಂದ್ ಕೂಡಲೇ ಒಂದಷ್ಟು ಜನ ಮಾತಾಡಿದ್ರು. ಮೈಸೂರಿನ ಜನರ ಜೊತೆ ಮಾತಾಡೋದಕ್ಕೆ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗಿದೆ. ಯಾಕಂದ್ರೆ ಅಷ್ಟು ಪ್ರೀತಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ತುಂಬಾ ಪ್ರೀತಿ ಕೊಡ್ತಾರೆ. ಈ ಪ್ರೀತಿ ಯಾವಾಗ್ಲೂ ಹೀಗೆ ಇರ್ಲಿ.
ಏನು ತಿಂಡಿ ಇಷ್ಟ ಆಯ್ತು ಮ್ಯಾಮ್ ಇಲ್ಲಿ? ಏನು ನೀವು ಇವಾಗ ಫಸ್ಟ್ ಟೈಮ್ ಬಂದಿದ್ದೀರಾ?
ಇಲ್ಲಿ ಸ್ಪೆಷಲ್ ಆಗಿ ಆಕ್ಚುಲಿ ವೆಜ್ ಅಲ್ವಾ, ಸ್ವಲ್ಪ ನಾನು ಕಡಿಮೆ ತಿನ್ನೋದು. ಸೊ ಸ್ವಲ್ಪ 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 ಎಲ್ಲಾನು ಟೇಸ್ಟ್ ಮಾಡಿದ್ದೆ. ಪಲಾವ್ ಚೆನ್ನಾಗಿದೆ. ಅಂಡ್ ಸ್ಪೆಷಲ್ ಆಗಿರುವಂತದ್ದು ಈ ಇವತ್ತಿಗೆ ನಾನು ಟೇಸ್ಟ್ ಮಾಡಿರೋದು ಸ್ಟ್ರಾಬೆರಿ ಕೇಸರಿ ಬಾತ್. ಇದು ಆಕ್ಚುಲಿ ನಾನು ಎಲ್ಲೂ ಕೇಳಿರ್ಲಿಲ್ಲ, ನೋಡಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡಿರೋದು ಅಂಡ್ ಟೇಸ್ಟ್ ಮಾಡಿರೋದು. ತುಂಬಾ ಚೆನ್ನಾಗಿದೆ. ಯಾರು ಫ್ಲೇವರ್ಸ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಲ್ವಾ, ವೆಜಿಟೇರಿಯನ್ ಆಗಿ ನೀವು ಬೇರೆ ಬೇರೆ ತರದ ಕೇಸರಿ ಬಾತ್ಗಳನ್ನ ಟ್ರೈ ಮಾಡಿರ್ತೀರಾ. ಬಟ್ ಸ್ಟ್ರಾಬೆರಿ ಕೇಸರಿ ಬಾತ್ ನೀವೆಲ್ಲೂ ಟ್ರೈ ಮಾಡಿರಲ್ಲ. ನೀವು ನೈವೇದ್ಯಂ ವೆಜ್ ಅಲ್ಲಿ ಟ್ರೈ ಮಾಡ್ಬೋದು. Thank you so much. ಎಲ್ಲರೂ ನೈವೇದ್ಯಂ ವೆಜ್ ಬನ್ನಿ. ನಾನ್ ಸದ್ಯಕ್ಕೆ ಕಾಫಿ ಕುಡಿತಾ ಇದ್ದೀನಿ. ಕಾಫಿ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಸ್ಪೆಷಲ್ ವೆರೈಟೀಸ್ ನ ಟ್ರೈ ಮಾಡ್ತಾ ಇದ್ದಾರೆ. ಅಂಡ್ ಕಡಿಮೆ ದುಡ್ಡಲ್ಲಿ ನಿಮ್ಗೆ ಒಳ್ಳೆ ಕ್ವಾಲಿಟಿ ಫುಡ್ ನ ಸರ್ವ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ನೈವೇದ್ಯಂ ವೆಜ್ಗೆ ಬನ್ನಿ, ಟೇಸ್ಟ್ ಮಾಡಿ. ತುಂಬಾ ಚೆನ್ನಾಗಿ ಇಷ್ಟಪಡ್ತೀರಾ ಊಟನ ನೀವು. ಸೊ ಬನ್ನಿ.
ಈ ಬ್ಯುಸಿ ಮಾರ್ಕೆಟ್ ಪ್ಲೇಸ್ ಅಲ್ಲಿ ನಾವು ತೆಗ್ದಿರೋ ಐಡಿಯಾ ಏನು ಅಂತ ಹೇಳಿದ್ರೆ, ಎಲ್ಲಾರು ಮಾರ್ಕೆಟ್ ಬಂದಾಗ ಅವ್ರವ್ರದ್ದೇನು ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ ತುಂಬಾ ಸುಸ್ತಾಗಿರ್ತಾರೆ, ದಣವಾಗಿರುತ್ತೆ. ಅಂತ ಟೈಮಲ್ಲಿ ತಿನ್ನಕ್ಕೆ ಏನಾದ್ರು ಇರ್ಬೇಕು ಅಂತ ಯಾರೇ ಹಾಕೊಳ್ಳಿ ಬಯಸ್ತಾರೆ. ಇಲ್ಲಿ ಹೋಗ್ಬೇಕು ಅಂದ್ರೆ ಎಲ್ಲ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇದೆ. ಇದು ನಿಯರ್ ಬೈ ಆಗಿದೆ. ಯಾರ್ ಬೇಕಾದ್ರೂ ಬಂದು ಬಜೆಟ್ ರೇಟ್ ಅಲ್ಲಿ ಅವ್ರ ಫುಡ್ ತಗೊಂಡು ಸ್ಯಾಟಿಸ್ಫೈಡ್ ಆಗಿ ಮನೆಗೆ ಹೋಗ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವ್ ಇದನ್ನ ಓಪನ್ ಮಾಡಿದ್ದೀವಿ.
ಏನೇನು ವೆರೈಟಿಗಳು ನಿಮ್ಮ ಹೋಟೆಲ್ ಸ್ಪೆಷಲ್?
ನಮ್ಮ ಸ್ಪೆಷಾಲಿಟಿ ಆಕ್ಚುಲಿ ಪೋಡಿ ಇಡ್ಲಿ ಮತ್ತೆ ಪೋಡಿ ದೋಸೆ. ಇವತ್ತು ಸ್ಟ್ರಾಬೆರಿ ಕೇಸರಿ ಬಾತ್ ಅಂತ ಮಾಡಿದೀವಿ. ನೀವು ಟೇಸ್ಟ್ ಮಾಡಿದ್ದೀರಾ ಅನ್ಕೋತೀನಿ. ತುಂಬಾ ಚೆನ್ನಾಗಿದೆ ಟೇಸ್ಟ್. ಯಾಕಂದ್ರೆ ಫ್ರೆಶ್ ಫ್ರೂಟ್ಸ್ ನ ಹಾಕೊಂಡು ನಾವು ಅದನ್ನ ಕೊಡ್ಬೇಕು. ಯಾಕಂದ್ರೆ ಎಲ್ಲಾ ಬರೀ ಪ್ರಾಸೆಸ್ ಫುಡ್ಡೇ ತಿನ್ನಬಾರ್ದು, ಒಂಚೂರು ಫ್ರೆಶ್ ಫುಡ್ ಕೂಡ ಹೋಗ್ಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಇದನ್ನ ಮಾಡಿದೀವಿ.
ಬೇರೆ ಪ್ರೈಸಸ್ಗಳು ಹೇಗೆ? ಈಗ ಯಾಕಂದ್ರೆ ಮಾರ್ಕೆಟ್ ಪ್ಲೇಸ್ ಆಗಿರೋದ್ರಿಂದ ಹಳ್ಳಿ ಜನಗಳು ಬರ್ತಾರೆ, ಅವ್ರಿಗೆಲ್ಲ ಪ್ರೈಸ್ ಯಾವ ರೀತಿ?
ಪ್ರೈಸಸ್ ಎಲ್ಲ ನೀವು ಹೌದು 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 ನಾವೆಲ್ಲ ಬಜೆಟ್ ಪ್ರೈಸೇ ಇಟ್ಟಿದ್ದೀವಿ. ಯಾಕೆಂದ್ರೆ ಎಲ್ಲಾರು ಬರ್ಬೇಕು, ಎಲ್ಲಾರು ತಿನ್ಬೇಕು. ಒಂದ್ ಕ್ಲಾಸ್ ಮಾತ್ರ ನಾವು ಟಾರ್ಗೆಟ್ ಮಾಡಬಾರ್ದು, ಎಲ್ಲಾರ್ಗು ಈಕ್ವಲ್ ಆಗಿ ಮಾಡ್ಬೇಕು ಅಂತ ಹೇಳಿ ಅದನ್ನ ಕನ್ಸಿಡರೇಷನ್ ಇಟ್ಕೊಂಡು ನಾವು ಪ್ರೈಸಸ್ ನ ಫಿಕ್ಸ್ ಮಾಡಿದೀವಿ.
ಈ ಹೋಟೆಲ್ ಉದ್ಯಮ ಸ್ಟಾರ್ಟ್ ಮಾಡಬೇಕು ಅಂತ ಹೇಗೆ ಅನಿಸ್ತು ನಿಮ್ಗೆ?
ನಾವು ಆಕ್ಚುಲಿ ತಮಿಳ್ನಾಡಿಗೆ ಹೋಗ್ಬೇಕಾದ್ರೆಲ್ಲ ನಾನು ತಮಿಳ್ನಾಡು ಫುಡ್ ತಿಂದಾಗ ನಮ್ಮ ಮೈಸೂರಲ್ಲಿ ಈ ತರ ಫುಡ್ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನ್ಕೋತಾ ಇದ್ದೆ. ಪ್ರತಿ ಸತಿನ ನಾವು ಡಿಸ್ಕಸ್ ಮಾಡ್ತಿದ್ವಿ ಮತ್ತೆ ಆಮೇಲೆ ಪ್ಲಾನ್ ಮಾಡ್ತಿದ್ವಿ, ಡ್ರಾಪ್ ಆಗ್ತಿತ್ತು. ಈ ಸತಿ ನಾವು ತಮಿಳ್ನಾಡಿಗೆ ಹೋದಾಗ ಡಿಸೈಡ್ ಮಾಡ್ಕೊಂಡು ನಾವು ಇದೆಲ್ಲ ಫುಡ್ ಏನೇನ್ ಸಿಗುತ್ತೆ ಅದನ್ನೆಲ್ಲ ಇಲ್ಲಿ ತರಲೇಬೇಕು ಅನ್ನೋ ಒಂದು ಒಂದು ಇಟ್ಕೊಂಡು ತಂದಿದೀವಿ.
ವಾರದಲ್ಲಿ ಏಳು ದಿವಸನ ವೆರೈಟಿ ಫುಡ್,
ಎಲ್ಲ ಏಳು ದಿನನೂ ಒಂದ್ ಸಿ ಒಂದೊಂದ್ ದಿನ ಒಂದೊಂದು ಸ್ಪೆಷಾಲಿಟಿ ಇದ್ದೇ ಇರುತ್ತೆ.
ಬೆಳಗ್ಗೆ, ಮಧ್ಯಾಹ್ನ.
ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಇರುತ್ತೆ. ಇನ್ ಸ್ವಲ್ಪ ದಿನದಲ್ಲಿ ನಾವು ಚೈನೀಸ್ ಮತ್ತೆ ಚಾಟ್ಸ್ ಎಲ್ಲಾನು ಮಾಡ್ಬೇಕು ಅಂತ ಹೇಳ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ಪ್ರತಿಭಾ ಅಂತ ಹೇಳಿ, ನಾನು ಪ್ರೊಪ್ರಿಯೇಟರ್ ನೈವೇದ್ಯಂ ವೆಜ್ಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.